ಎಸ್, ಆಲ್ಮೋಸ್ಟ್ ಎಲ್ಲ ಕಿಟ್ಟಣ್ಣ ಮುಗಿಸಿದ್ದಾರೆ. ಆ್ಯಂಡ್ ಸೇಮ್ ಥಿಂಗ್, ಬಟ್ ನನಗೆ ಎಕ್ಸ್ಪೆಷಲಿ ಹೇಳಬೇಕು ಅಂತ ಅನ್ಸಿದ್ದು, ಯಾ, ಇವತ್ತಿನ ಮಕ್ಕಳು ಜನ್ರೇಷನ್ ಏನಿದ್ದಾರೆ, ಸೊ ಅವರಿಗೆ ತುಂಬ ದೊಡ್ಡ ಲೆಸನ್ ಇದು. ನೋಡಿದಂಥ ಸತ್ಯವನ್ನು ಸತ್ಯವಾಗಿ ನುಡಿಯುವಂಥದ್ದು ಆಚೆ ಹೋಗಿ. ಸೊ ಆ ಥರದ್ದು ಒಂದು ಸಬ್ಜೆಕ್ಟ್ನ ಮಾಡಿದ್ದಾರೆ. ಆ್ಯಂಡ್ ಇಬ್ಬರು ಹೀರೋಗಳು very promising for Kannada industry. ಅವರ ಆ್ಯಟಿಟ್ಯೂಡ್ ಆಗಿರ್ಬೋದು, ಇಡೀ ಸಿನಿಮಾದಲ್ಲಿ ಅವ್ರ ಸ್ಟೈಲ್ ಆಗಿರ್ಬೋದು, ಅವ್ರ ಆ್ಯಕ್ಷನ್ ಆಗಿರ್ಬೋದು, ಎಲ್ಲವೂ ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಫ್ರ್ಯಾಂಕ್ಲಿ ಇಬ್ಬರು very promising artist. So all the best ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ದಯವಿಟ್ಟು ಈ ಸಿನಿಮಾಗಳನ್ನ ಬಂದು ಚಿತ್ರಮಂದಿರದಲ್ಲಿ ನೋಡಿ. ಕೇವಲ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಮಾತ್ರ ಆಡಿಯನ್ಸು ಸೀಮಿತ ಆಗದೆ, ಎಲ್ಲ ಸಣ್ಣ ಪುಟ್ಟ ಸಿನಿಮಾಗಳಿಗೂ, ಸಬ್ಜೆಕ್ಟ್ ಓರಿಯೆಂಟೆಡ್ ಸಿನಿಮಾಗಳಿಗೂ ದಯವಿಟ್ಟು ಸಿನಿಮಾಗೆ ಬಂದು ನೋಡಿ ಅಂತ ಹೇಳ್ತೀನಿ. And very good film, not exaggerating, very good subject. ದಯವಿಟ್ಟು ಬಂದು ನೋಡಿ. ಎಸ್, ಆಲ್ಮೋಸ್ಟ್ ಎಲ್ಲ ಕಿಟ್ಟಣ್ಣ ಮುಗಿಸಿದ್ದಾರೆ. ಆ್ಯಂಡ್ ಸೇಮ್ ಥಿಂಗ್, ಬಟ್ ನನಗೆ ಎಕ್ಸ್ಪೆಷಲಿ ಹೇಳಬೇಕು ಅಂತ ಅನ್ಸಿದ್ದು, ಯಾ, ಇವತ್ತಿನ ಮಕ್ಕಳು ಜನ್ರೇಷನ್ ಏನಿದ್ದಾರೆ, ಸೊ ಅವರಿಗೆ ತುಂಬ ದೊಡ್ಡ ಲೆಸನ್ ಇದು. ನೋಡಿದಂಥ ಸತ್ಯವನ್ನು ಸತ್ಯವಾಗಿ ನುಡಿಯುವಂಥದ್ದು ಆಚೆ ಹೋಗಿ. ಸೊ ಆ ಥರದ್ದು ಒಂದು ಸಬ್ಜೆಕ್ಟ್ನ ಮಾಡಿದ್ದಾರೆ. ಆ್ಯಂಡ್ ಇಬ್ಬರು ಹೀರೋಗಳು very promising for Kannada industry. ಅವರ ಆ್ಯಟಿಟ್ಯೂಡ್ ಆಗಿರ್ಬೋದು, ಇಡೀ ಸಿನಿಮಾದಲ್ಲಿ ಅವ್ರ ಸ್ಟೈಲ್ ಆಗಿರ್ಬೋದು, ಅವ್ರ ಆ್ಯಕ್ಷನ್ ಆಗಿರ್ಬೋದು, ಎಲ್ಲವೂ ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಫ್ರ್ಯಾಂಕ್ಲಿ ಇಬ್ಬರು very promising artist. So all the best ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ದಯವಿಟ್ಟು ಈ ಸಿನಿಮಾಗಳನ್ನ ಬಂದು ಚಿತ್ರಮಂದಿರದಲ್ಲಿ ನೋಡಿ. ಕೇವಲ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಮಾತ್ರ ಆಡಿಯನ್ಸು ಸೀಮಿತ ಆಗದೆ, ಎಲ್ಲ ಸಣ್ಣ ಪುಟ್ಟ ಸಿನಿಮಾಗಳಿಗೂ, ಸಬ್ಜೆಕ್ಟ್ ಓರಿಯೆಂಟೆಡ್ ಸಿನಿಮಾಗಳಿಗೂ ದಯವಿಟ್ಟು ಸಿನಿಮಾಗೆ ಬಂದು ನೋಡಿ ಅಂತ ಹೇಳ್ತೀನಿ. And very good film, not exaggerating, very good subject. ದಯವಿಟ್ಟು ಬಂದು ನೋಡಿ.